ನಮಸ್ತೆ. ನನ್ನ ಸಾಮಾಜಿಕ ಜಾಲತಾಣದಾಗ ನನ್ನ ಯೂಟ್ಯೂಬ್ನ ಚಾನಲ್ನ ಎಲ್ಲ ನನ್ನ ಸ್ನೇಹಿತರುಗಳಿಗೂ ಒಂದು ಮಾತು ಹೇಳಲು ನಾನು ಇಷ್ಟಪಡ್ತೀನಿ. ಅದರಲ್ಲೂ ಕೂಡ ಇವತ್ತು ಎಸ್ಪೆಷಲಿ ನಾನು ಉತ್ತರ ಕರ್ನಾಟಕದ ನಮ್ಮ ಮಹಾಜನತೆಯ ಬಗ್ಗೆ ಒಂದೇ ಒಂದು ಮಾತು ಹೇಳಲು ನಾನು ತುಂಬ ಇಷ್ಟಪಡ್ತೀನಿ. ಉತ್ತರ ಕರ್ನಾಟಕದ ಜನತೆ ಇವತ್ತು ಜೆ ಡಿ ಎಸ್ ಪಕ್ಷವನ್ನು ತಿರಸ್ಕರಿಸುತ್ತಿದ್ದಾರೆ ಅನ್ನೋ ವದಂತಿ ಇದೆ. ಆದರೆ ಆ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮತದಾರ ದೇವ್ರುಗಳು ಕೂಡ ಒಂದು ವಿಚಾರನ ಅವ್ರು ಯೋಚನೆ ಮಾಡಲೇಬೇಕಾಯ್ತದೆ. ದಯವಿಟ್ಟು ಉತ್ತರ ಕರ್ನಾಟಕದ ಸಮಗ್ರ ನಾಡಿನ ಜನತೆಯಲ್ಲೂ ಕೂಡ ನನ್ನದೊಂದು ಮನವಿ, ಇವತ್ತು ಉತ್ತರ ಕರ್ನಾಟಕದ ಜೀವ ನದಿ ಅಂತ ಏನು ಕೃಷ್ಣಾ ನದಿ ಇದೆಯೋ ಆ ಕೃಷ್ಣಾ ನದಿ ಉತ್ತರ ಕರ್ನಾಟಕ ಭಾಗಕ್ಕೆ ತರಲು ದೇವೇಗೌಡರು ಪಟ್ಟತಕ್ಕಂಥ ಶ್ರಮ ಮತ್ತು ಅವರ ಅಧಿಕಾರ ತ್ಯಾಗ ಮತ್ತು ಅವರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಪ್ರತಿಯೊಬ್ಬ ಉತ್ತರ ಕರ್ನಾಟಕದ ಜನತೆಯೂ ಕೂಡ ಇವತ್ತು ದಯವಿಟ್ಟು ಅದನ್ನು ನೆನೆಸ್ಕೊಂಡು ಅವರು ಸಹಮತ ಕೊಟ್ಟಿದ್ದೇ ಆಗುತ್ತೆ ಅಂತ ಇವತ್ತು ದೇವೇಗೌಡರನ್ನ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಅವರ ಪ್ರತಿಮಾ ಕಂಚಿನ ಪ್ರತಿಮೆಯನ್ನು ಇಟ್ಟು ಕೂಡ ಪೂಜೆ ಮಾಡೋದು ತಪ್ಪಾಗಲಾರದು. ಆದರೆ ಉತ್ತರ ಕರ್ನಾಟಕದ ಜನತೆ ದಯವಿಟ್ಟು ಇನ್ನು ಮುಂದೆ ಆದರೂ ಸ್ವಲ್ಪ ಜೆ ಡಿ ಎಸ್ ಪಕ್ಷ, ದೇವೇಗೌಡರ ಪಕ್ಷ, ಜಾತಿಯ ಪಕ್ಷ ಅಂತ ದಯವಿಟ್ಟು ಜಾತಿಯನ್ನು ಇದರಲ್ಲಿ ಸೇರಿಸಬೇಡಿ. ಅದನ್ನು ಬಿಟ್ಟು ದಯವಿಟ್ಟು ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಾದ್ರೂ ಜೆ ಡಿ ಎಸ್ ಪಕ್ಷನ ಬೆಂಬಲಿಸಿ ಅಂತ ನನ್ನ ಕಳಕಳಿಯವಾಗಿ ಮನವಿ ಮಾಡ್ತಾಯಿದ್ದೀನಿ. ಇದು ನನ್ನ ನಾನೊಬ್ಬ ಜೆ ಡಿ ಎಸ್ನ ಅಭಿಮಾನಿ ಅಂತ ಅಲ್ಲ ಹೇಳ್ತಾ ಇರೋದು, ಸಮಗ್ರ ಕರುನಾಡಿನ ಜನತೆಗೆ ವಿಚಾರ ಮುಟ್ಟಿಸ್ಬೇಕಾಗಿತ್ತು. ಉತ್ತರ ಕರ್ನಾಟಕಕ್ಕೆ ದೇವೇಗೌಡರು ಇವತ್ತು ಉತ್ತರ ಕರ್ನಾಟಕದ ಜೀವನದಿಯಾದ ಕಾ ಕೃಷ್ಣವನ್ನು ಇವತ್ತು ನಮ್ಮ ದೇವೇಗೌಡ ಅಪ್ಪಾಜಿಯವರ ಕೊಡುಗೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ದಯವಿಟ್ಟು ಉತ್ತರ ಕರ್ನಾಟಕದ ಮಹಾಜನತೆಯನ್ನು ಇನ್ನು ಮುಂದೆ ಅದು ಜೆ ಡಿ ಎಸ್ ಪಕ್ಷನ ಬೆಂಬಲಿಸಬೇಕಾಗಿ ಕೋರ್ಕೊಳ್ತಾ ಈ ನನ್ನ ಸಣ್ಣ ಚಿಕ್ಕ ಪುಟ್ಟ ಲೈವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಜೆ ಡಿ ಎಸ್, ಜೈ ಕುಮಾರಣ್ಣ, ಜೈ ದೇವೇಗೌಡ ಅಪ್ಪಾಜಿ, ಜೈ J D S, J D S Manju. Bye, ನಮಸ್ತೆ.